ಕೇವಲ ಮರೀಚಿಕೆಯಾಗಿದೆ. ಕೆಕೆಆರ್ಡಿಬಿ ಕೇವಲ ರಾಜಕೀಯ ಪುನರ್ವಸತಿ, ಯಾರೇ ಅಧ್ಯಕ್ಷರಾದ್ರೂ ಕೂಡ ಪೂರ್ತಿ ಅನುದಾನ ಬರ್ತಾ ಇಲ್ಲ. kalyana karnatakaದ ಕಲ್ಯಾಣ ಮರೀಚಿಕೆ ಆಗಿದೆ. ಕೆಕೆಆರ್ಡಿಬಿ ರಾಜಕೀಯ ಪುನರ್ವಸತಿಗೆ ಯಾರೇ ಅಧ್ಯಕ್ಷರಾಗಿ ಬಂದರೂ ಕೂಡ ಪೂರ್ತಿ ಅನುದಾನ ಸಿಗ್ತಾ ಇಲ್ಲ. ವಾರ್ಷಿಕ ಒಂದು ಸಾವಿರ ಕೋಟಿ ಅನುದಾನ ಅನುದಾನದ ವಾಗ್ದಾನವನ್ನ ಮಾಡಲಾಗಿತ್ತು. ಮಂಜೂರಾದ ಹಣ ಬಿಡುಗಡೆಯಾಗೋದೇ ಇಲ್ಲ. kalyana karnataka ಪ್ರದೇಶ ಅಭಿವೃದ್ಧಿ ಮಂಡಳಿ ಲೆಕ್ಕಕ್ಕಿಲ್ಲ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಅಸ್ತಿತ್ವಕ್ಕೆ ಬಂದಿದ್ದ hyderabad karnataka ಅಭಿವೃದ್ಧಿ ಮಂಡಳಿ ಪ್ರಾದೇಶಿಕ ಅಸಮತೋಲನ ನಿವಾರಣೆಗಾಗಿ ರಚನೆ ಮಾಡಲಾಗಿತ್ತು. ಅಸ್ತಿತ್ವಕ್ಕೆ ಬಂದು ಇಪ್ಪತ್ತಾರು ವರ್ಷಗಳಾದರೂ ಫಲ ಸಿಕ್ಕಿಲ್ಲ. ಬಿಜೆಪಿ ಸರ್ಕಾರದಿಂದ kalyana karnataka ನಾಮಕರಣ ಹೆಸರು ಬದಲಾದ್ರೂ ಮಾತ್ರ ಕಲ್ಯಾಣ ಕೂಡ ಇನ್ನೂ ಆಗ್ತಾ ಇಲ್ಲ. ಸೊ ನಾವು ವರ್ಷದಲ್ಲಿ ನಾವು ತೋರಿಸ್ತಾ ಇದ್ದೀವಿ ಯಾವ್ಯಾವಾಗ ಎಷ್ಟೆಷ್ಟು ಹಣ ಮಂಜೂರು ಆಗಿದೆ ಅಂತ. ಆದ್ರೆ ಕೇವಲ ಇಷ್ಟೆಲ್ಲ ಹಣವನ್ನ ಮೀಸಲಿಟ್ಟರೂ ಕೂಡ ಈ ಒಂದು ಹಣ ಸರಿಯಾಗಿ ಬಳಕೆ ಆಗ್ತಾ ಇಲ್ಲ, ಹಣ ಬಿಡುಗಡೆ ಆಗ್ತಾ ಇಲ್ಲ. ಕಲ್ಯಾಣ ಅನ್ನುವಂಥದ್ದು ಕೇವಲ ಮರೀಚಿಕೆ ಆಗಿದೆ, ಹೆಸರಿಗಷ್ಟೇ ಸೀಮಿತವಾಗಿದೆ. ಯಾರೇ ಅಧ್ಯಕ್ಷರಾಗಿ ಬಂದರೂ ಕೂಡ ಪೂರ್ತಿ ಹಣ ಅನುದಾನ ಬಿಡುಗಡೆ ಆಗ್ತಾ ಇಲ್ಲ, ಆ ಹಣ ಬಳಕೆಯೂ ಕೂಡ ಆಗ್ತಾ ಇಲ್ಲ. ಹಾಗಾಗಿ kalyana karnataka ಅನ್ನುವಂಥದ್ದು ಕೇವಲ ಹೆಸರಿಗೆ ಅಷ್ಟೇ ಅನ್ನುವಂಥ ರೀತಿಯಲ್ಲ ಆಗಿದೆ.
ನಮಗೆ ಎರಡು ಸಾವಿರದ ಹದಿಮೂರು ಹದಿನಾಲ್ಕರಿಂದ ಎರಡು ಸಾವಿರ ಇಪ್ಪತ್ತು ಮತ್ತು ಇಪ್ಪತ್ತೊಂದನೇ ಸಾಲಿವರೆಗೂ ಸುಮಾರು ಏಳು ಸಾವಿರದ ಮುನ್ನೂರ ಎಂಬತ್ತು ಕೋಟಿ ಮಂಜೂರಾದಂಥ ಅನುದಾನ ಮಂಜೂರಾಗಿದೆ. ಅದರ ಅಡಿಯಲ್ಲಿ ಬಿಡುಗಡೆ ಆಗದಂಥ ಅನುದಾನ ಸುಮಾರು ಐದು ಸಾವಿರದ ಎಂಟುನೂರ ಎಂಬತ್ತಾರು ಕೋಟಿ ಸರ್ಕಾರದಿಂದ ಬಿಡುಗಡೆ ಆಗಿರುವಂಥ ಅನುದಾನ. ಅದರಲ್ಲಿ ವೆಚ್ಚ ಆಗಿರುವಂಥದ್ದು ಸುಮಾರು ನಾಲ್ಕು ಸಾವಿರ ಒಂಬೈನೂರ ಎಪ್ಪತ್ತು ಕೋಟಿ ರೂಪಾಯಿ ಅನುದಾನವನ್ನು ಇವತ್ತು ವೆಚ್ಚ ಮಾಡಿದ್ದೇವೆ. ಈ ಒಂದು ಎಂಟು ವರ್ಷದಲ್ಲಿ ಕಾಮಗಾರಿಗಳು ಮಂಜೂರ ಮಂಜೂರಾತಿಯನ್ನು ಪಡೆದಿದ್ದಾವೆ. ಅದರಲ್ಲಿ ಸುಮಾರು ಹದಿನೇಳು ಸಾವಿರ ಕಾಮಗಾರಿಗಳನ್ನು ನಾವು ಈಗಾಗಲೇ ಪೂರ್ಣಗೊಳಿಸಿದ್ದೇವೆ. ಕೋವಿಡ್ ಬಂದಾಗ ಸುಮಾರು ಒಂದು ಸಾವಿರದ ಎರಡುನೂರು ಕಾಮಗಾರಿಗಳನ್ನು ತಡೆ ಹಿಡಿದಿದ್ರು. ಅದನ್ನು ಕೂಡ ಇವತ್ತು ಸರ್ಕಾರ ಅದನ್ನು ಪೂರ್ತಿ ಮಾಡೋಕ್ಕೆ ಇವತ್ತು ಆದೇಶವನ್ನು ಮಾಡಿದೆ. ಮತ್ತು ಅದರ ಜೊತೆಯಲ್ಲಿ ಇಪ್ಪತ್ತು ಮತ್ತು ಇಪ್ಪತ್ತೊಂದನೇ ಸಾಲಿಗಾಗಿ ಸುಮಾರು ಒಂದು ಸಾವಿರದ ಒಂದೂರು ಕೋಟಿ ರೂಪಾಯಿದು ನಮಗೆ ಕ್ರಿಯಾ ಯೋಜನೆಯನ್ನು ಮಾಡಿ ಅಂತ ಹೇಳಿ ಸರ್ಕಾರ ಕಾಮಗಾರಿಯನ್ನು ಕೂಡ ಪ್ರಾರಂಭ ಮಾಡೋಕ್ಕೆ ಸರ್ಕಾರ ಅನುಮೋದನೆಯನ್ನು ನೀಡುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ.
ಕಸಮುಕ್ತ ಬೆಂಗಳೂರು ಮಾಡೋದಕ್ಕೆ ನಟ ಅನಿರುದ್ಧ್ ಬಿಬಿಎಂಪಿ ಅಧಿಕಾರಿಗಳಿಗೆ ಟಿಪ್ಸ್ ಅನ್ನ ನೀಡಿದ್ದಾರೆ. ಅಲ್ಲಲ್ಲಿ ಚೆಲ್ಲಿದ್ದ ಕಸದ ಬಗ್ಗೆ ನಟ ಅನಿರುದ್ಧ್ ಫೇಸ್ಬುಕ್ನಲ್ಲಿ ಪೋಸ್ಟ್ ಮಾಡಿದ್ರು. ಅಷ್ಟೇ ಅಲ್ಲ, ಬಿಬಿಎಂಪಿ ಸ್ಪೆಷಲ್ ಕಮಿಷನರ್ ರಣದೀಪ್ ಭೇಟಿ ಮಾಡಿ ಹನ್ನೊಂದು ಅಂಶಗಳ ಟಿಪ್ಸ್ ಅನ್ನ ಕೊಟ್ಟಿದ್ದಾರೆ.
ಸೊ ಅನಿರುದ್ಧ್ ಅವರು ಏನೇನು ಸ್ವಚ್ಛತೆ ಬಗ್ಗೆ ಟಿಪ್ಸ್ ಕೊಟ್ಟಿದ್ದಾರೆ ಅನ್ನೋದನ್ನ ಕೂಡ ನಾವು ತೋರಿಸ್ತೀವಿ. ಬಿಬಿಎಂಪಿ ಸ್ಪೆಷಲ್ ಕಮಿಷನರ್ಗೆ ಒಂದಷ್ಟು ಟಿಪ್ಸ್ ಅನ್ನ ಅವರು ಕೊಟ್ಟಿದ್ದಾರೆ. ಅಲ್ಲದೆ ಅವರು ತಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ ಅಲ್ಲಿ ಅವರು ಬೆಂಗಳೂರಿನಲ್ಲಿ ಅಲ್ಲಲ್ಲಿ ಕಸ ಚೆಲ್ಲಿರುವಂತಹ ಒಂದು ಪೋಸ್ಟ್ ಅನ್ನ ಕೂಡ ಮಾಡಿದ್ದಾರೆ. ಆ ಫೋಟೋಗಳನ್ನ ಅವರು ಅಪ್ಲೋಡ್ ಮಾಡಿದ್ದಾರೆ. ಸೊ ಏನೇನ್ ಟಿಪ್ಸ್ ಕೊಟ್ಟಿದ್ದಾರೆ ಅಂದ್ರೆ, ಮೊದಲನೇದಾಗಿ ಸಲಹೆಗಾರ ಮಂಡಳಿ ಸ್ಥಾಪನೆ ಮಾಡಬೇಕು. ಎರಡನೇದಾಗಿ ತೆರೆದಿರೋ ಮೋರಿಯನ್ನ ಮುಚ್ಚಬೇಕು. ಮೋರಿಗಳ ಮೇಲೆ ವರ್ಟಿಕಲ್ ಗಾರ್ಡನಿಂಗ್ ಮಾಡಿ. ಮೂರು, ಮುಚ್ಚಿರೋ ಸ್ವಚ್ಛವಾಗಿರೋ ಕಸದ ಪಟ್ಟಿಗೆಯನ್ನ ಇಡಬೇಕು. ನಾಲ್ಕು, ಕಸ ಸಂಗ್ರಹಿಸೋ ವಾಹನ ಆಧುನೀಕರಣವಾಗಬೇಕು. ಐದು, ಕಪ್ಪು ಚುಕ್ಕೆ ಇರೋ ಸ್ಥಳಗಳಲ್ಲಿ ಸಿಸಿಟಿವಿಯನ್ನ ಅಳವಡಿಸಬೇಕು. ಆರು, ಪೌರ ಕಾರ್ಮಿಕರಿಗೆ ಕೈಗವಸು ಬುಟ್ಟಿಯನ್ನ ಕೊಡಬೇಕು. ಏಳು, ಸಾರ್ವಜನಿಕರಿಗೆ ಸ್ವಚ್ಛತೆ ಬಗ್ಗೆ ಅರಿವನ್ನ ಮೂಡಿಸಿ. ಎಂಟು, ಆರ್ಯವರ್ಧನ್ ಯೋಜನೆ ಅಡಿ ಕಸ ಕೊಳ್ಳುವುದು. ಒಂಬತ್ತು, ರಸ್ತೆಗಳ ಎರಡೂ ಬದಿ ವೈಜ್ಞಾನಿಕ ಹಂಪ್ ಫುಟ್ಪಾತ್ ಅನ್ನ ನಿರ್ಮಾಣ ಮಾಡಬೇಕು. ಹತ್ತು, ರೋಟರಿ ಲಯನ್ಸ್ ರೀತಿ ಸಾಮಾಜಿಕ ಸಂಸ್ಥೆಗಳಿಗೆ ಈ ಇದು ಕುರಿತಂತೆ ಆಹ್ವಾನವನ್ನ ಕೊಡಬೇಕು. ಹನ್ನೊಂದು, ಎಲ್ಲಂದ್ರಲ್ಲಿ ಕಸ ಹಾಕೋರಿಗೆ ಕಠಿಣ ದಂಡ ಹಾಗೆ ಕಠಿಣ ಶಿಕ್ಷೆಯನ್ನ ವಿಧಿಸಬೇಕು. ಹೀಗೆ ಹನ್ನೊಂದು ಟಿಪ್ಸ್ ಅನ್ನ ಅವರು ಕೊಟ್ಟಿದ್ದಾರೆ.
ನಾವು ಎಲ್ಲರೂ ಸೇರಿ, ಅಂದರೆ ನಮ್ಮ ನಾಯಕರು, ಅಧಿಕಾರಿಗಳು ಮತ್ತು ನಾಗರಿಕರು ಎಲ್ಲರೂ ಸೇರಿ ಕೈ ಜೋಡಿಸಿ ಈ ಒಂದು ಸ್ವಚ್ಛ ಮಾಡುವ ಒಂದು ಅಭಿಯಾನದಲ್ಲಿ ನಾವು ಭಾಗವಹಿಸೋಣ ಅಂತ ನಾನು ಕೇಳಿಕೊಂಡಿದ್ದೆ. ಆ ನನ್ನ ಪೋಸ್ಟ್ನ B B M P commissioner ಸಾಹೇಬರು ಮಂಜುನಾಥ್ ಪ್ರಸಾದ್ ಅವರು ಅದನ್ನು ನೋಡಿದ್ರು. ನೋಡಿದ ತಕ್ಷಣ ಸ್ಪಂದಿಸಿದ್ರು. ನಮ್ಮ ಮನೆಗೆ ಒಂದಿಷ್ಟು ಮಾರ್ಷಲ್ಸ್ಗಳನ್ನು, ಅಧಿಕಾರಿಗಳನ್ನು ಕಳಿಸಿದ್ರು. ಈ ಛಾಯಾಚಿತ್ರಗಳು ಯಾವ ಬಡಾವಣೆ ಇದ್ದು ಅಂತ ಅವರೇ ಪತ್ತೆ ಹಚ್ಚಿ ಕೇವಲ ಮೂರೇ ಮೂರು ದಿನಗಳಲ್ಲಿ ಅದನ್ನು ಸ್ವಚ್ಛ ಮಾಡಿಸಿದ್ರು. ತುಂಬಾ ನನಗೆ ಅದು ಸಂತೋಷ ಆಯಿತು. ಯಾಕೆ ತಪ್ಪು ಎಲ್ಲಿ ಆಗ್ತಿದೆ ಅಂತಂದರೆ ಅದು ನಮ್ಮಿಂದ ತಪ್ಪಾಗ್ತಿದೆ. ಅದು ಒಂದು ಚುನಾವಣೆ ಆದ ಮೇಲೆ ನಮ್ಮ ಜವಾಬ್ದಾರಿ ಮುಗೀತು ಅಂತ ನಾವು ಸುಮ್ಮನೆ ಕೂತ್ಕೋತೀವಿ. ಗಲೀಜು ಅಥವಾ ಅಸ್ವಚ್ಛತೆ, ಅವ್ಯವಸ್ಥಿತವಾದ ಒಂದು ಏನೋ ಒಂದು ವಿಷಯ ನೋಡಿದಾಗ ನಾವು ಸುಮ್ಮನೆ ಬೈಕೊಂಡು ಹೋಗ್ತೀವಿ. ನಾವು ಮನವಿಗಳನ್ನು ಮನವಿಗಳನ್ನು ಸಲ್ಲಿಸಲ್ಲ, ಅಥವಾ ನಾವು ಕೇಳಿದ್ರೆ ನಮ್ಮ ಮಾತು ಕೇಳಲ್ವೇನೋ ಅನ್ನೋ ಒಂದು ಭಯ, ಆತಂಕ ನಮ್ಮಲ್ಲಿರುತ್ತೆ. ನಮ್ಮಲ್ಲಿ ಪ್ರತಿಯೊಬ್ಬರಲ್ಲೂ ಸಾಕಷ್ಟು ಶಕ್ತಿ ಇದೆ. ಒಬ್ಬರಿಂದ ಅದು ಸಾಧ್ಯ ಆಗದೇ ಇದ್ದರೆ ಒಂದು ಐದು ಜನ ಸೇರಿಕೊಂಡು ನಾವು ಮನವಿ ಸಲ್ಲಿಸಿದ್ರೆ ಖಂಡಿತವಾಗಲೂ ಅದಕ್ಕೆ ಸ್ಪಂದನೆ ಸಿಕ್ಕೇ ಸಿಗುತ್ತೆ. ಈ ಒಂದು.